Hello friends, welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ neenadhena ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ದಾಮೋದರ್ ಅವರು ಫೋನ್ನಲ್ಲಿ ಮಾತಾಡ್ತಾ ಇರ್ತಾರೆ. ಆಗ ಇಲ್ಲಿಗೆ ವಿಕ್ರಮ್ ಅವರು ಬರ್ತಾರೆ. ಬಂದಾದಮೇಲೆ ಇಲ್ಲಿ ದಾಮೋದರ್ ಫೋನ್ನಲ್ಲಿ ಹೇಳ್ತಿರ್ತಾರೆ, ನಾಳೆ ನನ್ನ ಮಗನ ರಿಸೆಪ್ಷನ್ ಇದೆ, ಹಾಗಾಗಿ ಯಾವುದೇ ಕೊರತೆ ಆಗಬಾರ್ದು, ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ನಾನು ಕೊಡ್ತೀನಿ, ಎಲ್ಲನೂ ಅಚ್ಚುಕಟ್ಟಾಗಿ ಆಗಲೇಬೇಕು ಅಂತ ಇಲ್ಲಿ ವಿಕ್ರಮ್ ಬಗ್ಗೆ ಹೇಳ್ತಾ ದಾಮೋದರ್ ಅವರು ಫೋನ್ನ ಕಾಲ್ ಕಟ್ ಮಾಡ್ತಾರೆ. ಆಗ ಇಲ್ಲಿ ಪಪ್ಪ ಏನೋ ಮಾತಾಡಬೇಕು ಅಂತ ಕರೆದ್ರಲ್ಲ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ಹೇಳಿದಾಗ, ಶೆಟ್ರು ನಿಮ್ಮಿಬ್ಬರು ರಿಸೆಪ್ಷನ್ ಮಾಡ್ತಿರೋದು ನೀವಿಬ್ಬರು ಸಂಭ್ರಮ ಪಡಲಿ ಅಂತ ಅಲ್ಲ, ಹೋಗ್ತಿರೋ ನಮ್ಮ ಮರ್ಯಾದೆ ಉಳಿಲಿ ಅಂತ, ಫೀಲ್ಡಲ್ಲಿ ಮತ್ತೆ ನಮ್ಮ ಜಾಸ್ತಿ ಆಗಲಿ ಅಂತ, ನಮ್ಮ ಸಪೋರ್ಟ್ ಟೀಮ್ ಅವರಿಗೆ ನಮ್ಮ ಭಯ ಇರಲಿ ಅಂತ, ಆಪೋಸಿಟ್ ಟೀಮ್ಗೆ ನಮ್ಮ ಭಯ ಇರಲಿ ಅಂತ ಹೇಳಿ ಈ ಥರ ಮೊದಲು ಹೇಳಬೇಕಾದ್ರೆ ಅದನ್ನು ಶೆಟ್ರು ಆವಾಗಲೇ ಹೇಳಿಬಿಟ್ಟು ಹೋದ್ರಲ್ಲ, ಮತ್ತೆ ಯಾಕೆ ಹೇಳ್ತಿದ್ದೀರಾ ಅಂತ ವಿಕ್ರಮ್ ಅವ್ರು ಕೇಳ್ತಾರೆ. ಯಾಕೆ ಹೇಳ್ತಿದ್ದೀನಿ ಅಂದರೆ ಈ ವಿಷಯ ನಿನ್ನ ಮನಸ್ಸಲ್ಲಿ ಗಟ್ಟಿಯಾಗಿ ಉಳಿಲಿ ಅಂತ, ಮತ್ತೆ ಮತ್ತೆ ನಿನ್ನ ಹೆಂಡತಿ ತಲೆ ಮೇಲೆ ಎತ್ತು ಒರೆಸ್ಕೊಂಡು ಎತ್ತಿ ಕೂರಿಸ್ಕೊಂಡು ಮೆರಿಲಿ ಅಂತ ಅಲ್ಲ. ಮತ್ತು ಶೆಟ್ರು ವಾರ್ನ್ ಮಾಡಿ ಹೋಗಿದ್ದಾರೆ, ನಾಳೆ ನಡೆಯೋ ಫಂಕ್ಷನ್ನಲ್ಲಿ ಯಾವುದೇ ಅಡೆತಡೆ ಆಗಬಾರ್ದು, ಬರಬಾರ್ದು ಅಂತ ಹೇಳಿ ಸ್ಮೂತಾಗಿ ಆಗಲಿ ಹೋಗಬೇಕು ಅಂತ ಹೇಳಿ ಬೇಡದೇ ಇರೋ ಡ್ರಾಮಾ ಯಾವುದು ಆಗಬಾರ್ದು ಅಂತ ಹೇಳಿ ದಾಮೋದರ್ ಹೇಳ್ತಾರೆ. Don't worry ಪಪ್ಪ, ನಾನು ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ಹೇಳ್ತಿರ್ತಾರೆ. ಆಗ ನೋಡು ವಿಕ್ರಮ್, ನಾಳೆಯಿಂದ ನೀನು ನಿನ್ನ ಹೆಂಡತಿ ಜೊತೆ ಚೆನ್ನಾಗಿರು, ನೋಡಿದವರಿಗೆ ಇದು ಇಷ್ಟ ಆಗಿ ಮದುವೆ ಆಗಿರೋ ಮದುವೆ ಅಂತ ಹೇಳಿ ಅನ್ನಿಸ್ಬೇಕು. ಅಗತ್ಯ ಇದ್ದರೆ ಅವಳ ಜೊತೆ ಕೈ ಹಿಡ್ಕೋ ಓಡಾಡು, ಕ್ಲೋಸ್ ಆಗಿ ಮೂವ್ ಮಾಡು, ಅದು ಸ್ಟೇಜ್ ಮೇಲೆ ಕ್ಯಾಮ್ರಾ ಮುಂದೆ ಮಾತ್ರ ಅಂತ ಹೇಳಿ ಇಲ್ಲಿ ದಾಮೋದರ್ ಹೇಳ್ತಿರ್ತಾರೆ. ನೀವಿಬ್ಬರು ನಗ್ನಗ್ತಾ ಇರಬೇಕು, ಹಾಗಂತ ನೀವು ಲೈಫ್ ಲಾಂಗ್ ಹೀಗೆ ಇರಿ ಅಂತ ಹೇಳ್ತಿಲ್ಲ, 2 ದಿನದ ಮಟ್ಟಿಗೆ ಮಾತ್ರ ಅಂತ ಹೇಳಿ ಆಮೇಲೆ ಏನಾದರೂ ಮಾಡಿಕೊಂಡು ಹಾಳಾಗೋಗಿ ಅಂತ ಹೇಳಿ ದಾಮೋದರ್ ಅವ್ರು ಹೇಳ್ತಾ ಇರ್ತಾರೆ, ವಿಕ್ರಮ್ಗೆ ಹೇಳಿರ್ತಾರೆ. ಆಗ ಇಲ್ಲಿ ದಾಮೋದರ್ ಅವ್ರ ಮಾತು ಕೇಳಿ ವಿಕ್ರಮ್ಗೆ ತುಂಬಾ ಶಾಕ್ ಆಗಿಬಿಡುತ್ತೆ, ನಗು ಬರ್ತಿರುತ್ತೆ. ಆ ಶೆಟ್ರು ಜನಗಳು ಹಾಗೆ ನಮ್ಮ ಶತ್ರುಗಳು ಎಲ್ಲರೂ ನಮ್ಮನ್ನು ಗಮನಿಸಿ ಇರ್ತಾರೆ, ಹುಷಾರಾಗಿರುವಂಥ ದಾಮೋದರ್ ಅವರು ಹೇಳಿದಾಗ, ಪಪ್ಪ ನನ್ನ ಹೆಂಡತಿ ಜೊತೆ ಹೇಗೆ ನೋಡ್ಕೋಬೇಕು, ಹೇಗಿರಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಪಪ್ಪ, ನೀವು ಫೀಲ್ಡಿಂಗ್ ಮಾಡೋದಕ್ಕೆ ಬರಬೇಡಿ ಪಪ್ಪ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ಹೇಳಿದಾಗ, ಗೊತ್ತು ಕಂದ, ನಿನಗೆ ಹೆಂಡತಿ ನೋಡ್ಕೊಳ್ಳೋಕ್ಕೆ ಹೇಗೆ ಅಂತ ಹೇಳಿ ನಿನಗೆ ಚೆನ್ನಾಗಿ ಗೊತ್ತಿದೆ, ನಿನಗೆ ಹೇಳಿ ಕೊಡೋಕ್ಕೆ ಆಗುತ್ತಾ ನಿನಗೆ? ನಾನು ನಿನ್ನ ಹೆಂಡ್ತಿನ ಪ್ರೀತಿಸು ಅಂತ ಹೇಳಲ್ಲ ಕಣಪ್ಪ, ಪ್ರೀತಿಸೋ ನೆಪದಲ್ಲಿ ಹೇಗೆ ಪಾಲಿಟಿಕ್ಸ್ ಮಾಡಬೇಕು ಅದನ್ನು ಹೇಳ್ತಿದ್ದೀನಿ ಅಂತ ಹೇಳಿ ದಾಮೋದರ್ ಅವ್ರು ಹೇಳ್ತಿರ್ತಾರೆ. ನೀನು ರಿಸೆಪ್ಷನ್ ನಡೀತಿದ್ರು ನಮಗೆ ಶೀಲ್ಡ್ ಇದ್ದಂಗೆ, ಆ ಶೀಲ್ಡ್ ಏನಾದರೂ ಅಪ್ಪಿ ತಪ್ಪಿ ಕೆಳಗಡೆ ಬಿದ್ದರೆ ಅರಿಯೋದು ನಮ್ಮ ನಮ್ಗಳ ರಕ್ತ ಅಂತ ಹೇಳಿ ದಾಮೋದರ್ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ವಿಕ್ರಮ್ ಅವರು ಸೀರೆ ಬಾಕ್ಸ್ನ ಇಟ್ಕೊಂಡು ನನ್ನ ಹೆಂಡತಿಗೆ ಈ ಸೀರೆ ಕೊಟ್ಟರೆ ಅವಳು ರಿಯಾಕ್ಷನ್ ಹೇಗಿರ್ಬೋದು ಅಂತ ಹೇಳಿ ಹಾಗೆ ಓಡ್ ಬಂದು ನನ್ನನ್ನು ತಪ್ಕೊಂಡು ಮುತ್ಕೊಟ್ಟು I love you ಅಂತ ಹೇಳ್ಬೋದಾ ಅಂತ ಹೇಳಿ ಇಲ್ಲಿ ವೇದ ಬಗ್ಗೆ ವಿಕ್ರಮ್ ಅವರು ಯೋಚಿಸ್ತಾ ಇರ್ತಾರೆ, ಯೋಚನೆ ಮಾಡಿಕೊಂಡು ಕೂತಿರ್ತಾರೆ. ಇಲ್ಲಿ ವೇದ ಬಂದು ಏನೋ ಅದು ಮಧ್ಯರಾತ್ರಿ ಕೂತ್ಕೊಂಡು ಒಬ್ಬನೇ ಗೊಣಗ್ತಾ ಇದೆಯಾ ಅಂತ ಹೇಳಿ ವೇದ ಅವ್ರು ಕೇಳಿದಾಗ, ಏ ಗೂಬೆ ಏನೇ ಅಂತ ಹೇಳ್ತೀಯಾ, ನಾನು ನಿನ್ನ ಗಂಡ ಕಣೆ, ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡು ಅಂತ ಹೇಳಿ ವಿಕ್ರಮ್ ಅವ್ರು ಹೇಳ್ತಾರೆ. ಆಯಿತು ರೀ ಅಂತ ಹೇಳಿ ವೇದ ಅವ್ರು ಹೇಳಿದಾಗ ಏನಂದೆ ಅಂತ ವಿಕ್ರಮ್ ಹೇಳ್ತಾರೆ. ಆಗ ಯಜಮಾನ್ರೇ ಪ್ರಾಣ ಕಸ ಪ್ರಾಣ ಕಸ ಅಂತ ಇಲ್ಲಿ ವೇದ ಹೇಳಿದಾಗ, ಏನು ಕಸನಾ, ಅಯ್ಯೋ ಅದು ಕಸ ಅಲ್ಲ ಸಖ ಸಖ ಅಂತ ಹೇಳಿ ವೇದ ಅವ್ರು ಹೇಳ್ತಾರೆ. ಆಮೇಲೆ ಅಂತ ಇಲ್ಲಿ ವಿಕ್ರಮ್ ಅವರು ಹೇಳಿದಾಗ ಕೇಳಿದಾಗ ಕೇಳ್ತಿರ್ತಾರೆ. ಆಮೇಲೆ ಇಲ್ಲಿ ನಿಂತಲ್ಲೇ ಹೀಗೆಲ್ಲ ನಾನು ಕರಿತೀನಿ ಅಂತ ನೀನು ಕನಸು ಕಾಣಬೇಡ, ಯಾವತ್ತಿದ್ರೂ ನೀನು ನನಗೆ ಹಂದಿ ಮುಖದವನು ಹಾ ಅಂತ ಹೇಳಿ ವೇದ ಅವ್ರು ಹೇಳ್ತಾರೆ. ಏ ಇಲ್ಲೇ ನೋಡೆ ಅಂತ ಕೈ ತೋರ್ಸೋಕ್ಕೆ ಬಂದಾಗ ಬೇಡ ಬಿಡು, ಇವತ್ತು ನಾನು ಜಗಳ ಮಾಡೋ ಮೂಡಲ್ಲಿಲ್ಲ ಅಂತ ಹೇಳಿ ವಿಕ್ರಮ್ ಅವ್ರು ಹೇಳ್ತಾರೆ. ಮತ್ತು ಇನ್ಯಾವ ಮೂಡಲ್ಲಿದ್ಯಾ ಅಂತ ಹೇಳಿ ವೇದ ಅವ್ರು ಕೇಳಿದಾಗ ರೊಮ್ಯಾಂಟಿಕ್ ಮೂಡಲ್ಲಿದ್ದೀನಿ ಅಂತ ಇಲ್ಲಿ ಹೇಳ್ತಾರೆ. ವಿಕ್ರಮ್ ಹೇಳ್ತಿರ್ತಾರೆ. ಏನಂದೆ ಅಂತ ಹೇಳಿ ವೇದ ಅವರು ಮತ್ತೆ ಕೇಳಿದಾಗ ಏನೂ ಇಲ್ಲ ತಗೊಳ್ಳಿ ಅಂತ ಬಾಕ್ಸ್ ಕೊಡ್ತಾರೆ. ಆಗ ವಿಕ್ರಮ್ ಏನಿದು ಅಂತ ಹೇಳಿ ವೇದ ಅವ್ರು ಕೇಳ್ತಿದ್ದಾಗ ಓಪನ್ ಮಾಡಿ ನೋಡು ಅಂತ ಹೇಳಿ ವಿಕ್ರಮ್ ಅವ್ರು ಹೇಳ್ತಾರೆ. ಆ ಕಡೆ ವೇದ ಅವರು ಸೀರೆ ಬಾಕ್ಸ್ನ ಓಪನ್ ಮಾಡ್ತಾರೆ. ಆಗ ಸೀರೆ ಬಾಕ್ಸ್ ಯಾರಿಗೂ ನನಗೇನಾ ಅಂತ ಹೇಳಿ ವೇದ ಅವ್ರು ಕೇಳಿದಾಗ, ಹಾಂ ರಿಸೆಪ್ಷನ್ ಇದೆಯಲ್ಲ ನಾಳೆ, ನಂದು ನಿಂದು ಹುಟ್ಕೊಳ್ಳಿ ಅಂತ ತಗೊಂಡು ಬಂದೆ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ಹೇಳಿದಾಗ, ನೀನೇ ತಂದ್ಯಾ ಅಥವಾ ನಿಮ್ಮಪ್ಪ ನಿನ್ನ ಕೈಯಲ್ಲಿ ಕೊಟ್ಟು ಕಳಿಸಿದ್ರಾ ಅಂತ ಹೇಳಿ ವೇದ ಹೇಳಿದಾಗ, ನಮ್ಮಪ್ಪ ಅಷ್ಟೊಂದು ಬುದ್ಧಿವಂತ ಅಲ್ಲ ಬಿಡು, ತಗೊಂಡು ಬಂದಿದ್ದು ಅಂತ ನಾನೇ ಅಂತ ಹೇಳಿ ವಿಕ್ರಮ್ ಅವ್ರು ಹೇಳ್ತಾರೆ. ಓ ಆಯಿತು ಸಮಾಧಾನ, ಕೂಲ್ ಕೂಲ್ ಅಂತ ಹೇಳಿ ವೇದ ಅವ್ರು ಹೇಳ್ತಾರೆ. ಚೆನ್ನಾಗಿದ್ಯಾ ಅಂತ ಹೇಳಿ ವಿಕ್ರಮ್ ಅವ್ರು ಕೇಳಿದಾಗ, ತುಂಬ ಚೆನ್ನಾಗಿದೆ ಕಣೋ ಅಂತ ಹೇಳಿ ಇಲ್ಲಿ ವೇದ ಅವ್ರು ಹೇಳಿದಾಗ, ಇಷ್ಟ ಇಷ್ಟ ಆಯಿತಾ ಬೆತಾಳ ಅಂತ ಹೇಳಿ ಕೇಳ್ತಾರೆ ವಿಕ್ರಮ್ ಅವರು. ಆಗ ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಕಣೋ, ಯಾರನ್ನ ಕರ್ಕೊಂಡು ಹೋಗಿದ್ದೆ ಸೆಲೆಕ್ಷನ್ ಮಾಡೋದಕ್ಕೆ ಅಂತ ಹೇಳಿ ವೇದ ಅವ್ರು ಕೇಳಿದಾಗ, ಯಾರನ್ನು ಯಾಕೆ ಕರ್ಕೊಂಡು ಹೋಗಲಿ, ನಾನೇ ಹೋಗಿ ತಗೊಬಂದೆ ಅಂತ ಹೇಳಿ ವಿಕ್ರಮ್ ಅವ್ರು ಹೇಳ್ತಾರೆ. ಅಬ್ಬಬ್ಬಾ ಏನೋ ನಿನ್ನ ಸೆಲೆಕ್ಷನ್ ಇಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳಿದಾಗ, ಅದಕ್ಕೆ ನಾನು ನಿನ್ನನ್ನು ಸೆಲೆಕ್ಟ್ ಮಾಡಿದ್ದು ಅಂತ ಹೇಳಿ ವಿಕ್ರಮ್ ಅವರು ಮೆತ್ತಿಗೆ ಮಾತಾಡ್ಕೋತಿರ್ತಾರೆ. ಅದೇನೋ ಅದು ಗೊಣಗೊಣ ಅಂತ ಹೇಳ್ತಿದ್ಯಾ, ಸ್ವಲ್ಪ ಜೋರಾಗಿ ಮಾತಾಡು ಅಂತ ಹೇಳಿ ವೇದ ಅವ್ರು ಹೇಳಿದಾಗ, ಇದನ್ನು ನಾಳೆ ಹುಟ್ಕೋ ಅಂತ ಹೇಳಿದೆ ಬೇತಾಳ ಅಂತ ಇಲ್ಲಿ ವಿಕ್ರಮ್ ಅವ್ರು ಹೇಳ್ತಾರೆ. ಇಲ್ಲ ನಾನು ಹುಟ್ಕೊಳ್ಳಲ್ಲ, ನಾನು ಸ್ಟೈಲಾಗಿ ಜೀನ್ಸ್ ಪ್ಯಾಂಟ್ ಮತ್ತು ಶರ್ಟ್ನ ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ವೇದ ಅವ್ರು ಹೇಳ್ತಾರೆ. ಆ ಥರ ಹೇಳಿದಾಗ ನಾಳೆ ನಮ್ಮಿಬ್ಬರ ನಮ್ಮಿಬ್ರದ್ದು ಅಂತ ಇಲ್ಲಿ ವಿಕ್ರಮ್ ಹೇಳೋದಕ್ಕೆ ಬರಬೇಕಾದ್ರೆ ವೇದ ಅವರು, ಏನು ನೀನು ಹೇಳ್ದ ತಕ್ಷಣ ನಾನು ಸೀರೆ ಉಟ್ಕೊಂಡು ಬಂದ್ಬಿಡ್ಬೇಕಾ ನಾನು ಅಂತ ಹೇಳಿ ವೇದ ಕೇಳ್ತಾರೆ. ಗೌನ್ ತಗೋ ಬರ್ತೀನಿ, ಒಳ್ಳೆ ದೆವ್ವ ಥರ ಹಾಕೋ ಬಂದ್ಬಿಡು, ಹೋಗಿ ತಗೊಂಡು ಬರ್ತೀನಿ ಅಂತ ಹೇಳಿ ವಿಕ್ರಮ್ ಅವ್ರು ಹೋಗ್ತಾ ಇರ್ತಾರೆ. ಹಾಂ ತಗೋಬಾ ತಗೋಬಾ, ವೈಟ್ ಕಲರ್ದು ಗೌನ್ ತಗೋಬಾ ಅಂತ ಹೇಳಿ, ಯಾಕಂದರೆ ದೆವ್ವ ಥರ ಕಾಣಿಸ್ಬೇಕಲ್ಲ, ದೆವ್ವದ ಪಕ್ಕ ದೆವ್ವನೇ ಇದ್ದರೆ ತಾನೇ ನಿಲ್ಲೋದು ಅಂತ ಇಲ್ಲಿ ವೇದ ಅವ್ರು ಹೇಳ್ತಾ ಇರ್ತಾರೆ. ಹಾಗೆ ಇಲ್ಲಿ ವಿಕ್ರಮ್ ಅವ್ರು ಹೋಗ್ತಿದ್ದಂಗೆ ವೇದ ಅವರು ಸೀರೆನ ತೆಗೆದು ನೋಡ್ತಾ ಇರ್ತಾರೆ. ವಿಕ್ರಮ್ ಬಗ್ಗೆನೇ ಯೋಚನೆ ಮಾಡ್ತಾ ತುಂಬ ಖುಷಿಯಾಗಿರ್ತಾರೆ. ಆ ಕಡೆ ಗುಲಾಬಿ ಅವರಿಗೆ ವೀರ ಐಸ್ ಕ್ರೀಮ್ ಕೊಡಿಸ್ತಿರ್ತಾರೆ. ಇಲ್ಲಿ ತುಂಬಾ ಕದ್ದು ಮುಚ್ಚಿ ಐಸ್ ಕ್ರೀಮ್ ತಿಂತಿರೋ ಗುಲಾಬಿಗೆ ಹೇಳ್ತಿರ್ತಾರೆ, ಯಾಕೆ ನಾವು ಇಷ್ಟೊಂದು ಕದ್ದು ಮುಚ್ಚಿ ಐಸ್ ಕ್ರೀಮ್ ತಿನ್ನಬೇಕು, ನಮ್ಮನ್ನು ಯಾರು ನೋಡಿದ್ರೆ ನಮಗೇನು ಅಂತ ಹೇಳಿ ಗುಲಾಬಿ ಹೇಳ್ತಾರೆ. ಬಾ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಹೇಳಿ ಆ ಗುಲಾಬಿ ವೀರ ಹೇಳಿದಾಗ ಇಲ್ಲಿ ವೀರ ಅವರು ಸೆಲ್ಫಿ ತಗೊಳ್ಳೋದಕ್ಕೆ ಬರಲ್ಲ. ಆಗ ಗುಲಾಬಿಗಂತೂ ತುಂಬಾ ಕೋಪ ಬಂದ್ಬಿಡತ್ತೆ. ಆಗ ಕೋಪ ಬಂದಾಗ ಜಗಳ ಆಡೋಕ್ಕೆ ಶುರು ಮಾಡಿಬಿಡ್ತಾರೆ. ಅಲ್ಲ ಕಣೆ, ಯಾಕೆ ಮಾತ್ರೆ ಕಾಲು ಕೈ ಕೆರ್ಕೊಂಡ್ರು ಜಗಳಕ್ಕೆ ಬರ್ತೀಯಾ ಅಂತ ಹೇಳಿ ವೀರ ಹೇಳಿದಾಗ, ನೋಡು ವೀರ, ನನಗಂತೂ ಯಾವುದೇ ಕಾರಣಕ್ಕೂ ಮೋಸ ಮಾಡಬೇಡ ಅಂತ ನೀನು ಅಂದ್ಕೊಂಡ್ರೆ ನಾನು ನಿನ್ನ ದಡ್ಡತನ, ನನಗೇನಾದರೂ ಮೋಸ ಮಾಡಬೇಕು ಅಂದ್ಕೊಂಡ್ರೆ ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿದಾಗ ಇಲ್ಲಿ ವೀರ ಅವರು, ಗುಲಾಬಿ ನಾನು ನಿನ್ನನ್ನು ತುಂಬ ಇಷ್ಟ ಪ್ರೀತಿಸಿದ್ದೀನಿ ಕಣೆ, ನಾನು ಯಾಕೆ ನನಗೆ ಮೋಸ ಮಾಡಲಿ ಅಂತ ಹೇಳಿ ವೀರ ಅವ್ರು ಹೇಳ್ತಾರೆ. ಆಗ ಇಲ್ಲಿ ಗುಲಾಬಿ ಅವರು ಮತ್ತೆ ನನ್ನ ಯಾಕೆ ಈ ಥರ ಬಚ್ಚಿಡ್ತಿದ್ದೀಯಾ ಅಂತ ಗುಲಾಬಿ ಅವ್ರು ಹೇಳಿದಾಗ, ನೀನು ಎಷ್ಟು ಸಲ ಹೇಳಿದ್ರು ಒಂದೇ ಒಂದೇ ನನ್ನ ಉತ್ತರ ಗುಲಾಬಿ, ಯಾಕೆ ಅಂದರೆ ಮೊದಲು ನಾನು ಈ ಫೀಲ್ಡ್ಗೆ ಅಧಿಪತಿ ಆಗಬೇಕು, ಆಮೇಲೇ ನಿನ್ನನ್ನು ನನ್ನ ಹೆಂಡತಿ ಅಂತ ಮನೆ ಕರ್ಕೊಂಡು ಹೋಗೋಕ್ಕೆ ಆಗೋದು ಅಂತ ಹೇಳಿ ಇಲ್ಲಿ ವೀರ ಅವ್ರು ಹೇಳ್ತಾರೆ. ಆ ಕಡೆ ವೇದ ಅವರು ಶಕುಂತಲಾ ಅವ್ರಿಗೆ ಫೋನ್ ಮಾಡಿ, ನಾಳೆ ನನ್ನ ರಿಸೆಪ್ಷನ್ ಇದೆ ಅಮ್ಮ, ನೀವು ಬರಲೇಬೇಕು ಅಂತ ಹೇಳಿ ಇಲ್ಲಿ ವೇದ ಅವ್ರು ಹೇಳಿದಾಗ ಆ ಕಡೆ ಶಕುಂತಲಾ ಅವರು, ನಿನಗೆ ಗೊತ್ತಿಲ್ಲಮ್ಮ, ನಾನು ನನ್ನ ಹತ್ರ ಎಲ್ಲ ಬರಲ್ಲ, ನಾನು ಆ ಥರ ಎಲ್ಲ ಬರಲ್ಲ ಅಮ್ಮ ಅಂತ ಹೇಳಿ ಹೇಳಿದಾಗ, ಅಲ್ಲಮ್ಮ ಬಾಯಿ ಮಾತು ಮಾತ್ರ ಸುಮ್ಮನೆ ಮಗಳು ಮಗಳು ಅಂತ ಹೇಳ್ತೀರಾ, ಮಗಳು ರಿಸೆಪ್ಷನ್ಗೆ ಬರಲ್ವಾ ಅಂತ ಹೇಳಿದಾಗ ಈ ಇಲೀಶ್ ಕುಟುಂಬಲ ಮಾಡ ಆದರೆ I am very sorry ಅಮ್ಮ, ಪ್ಲೀಸ್ ಬರೋದಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾರೆ. ಇಲ್ಲ, ನೀವು ಬರಲೇಬೇಕು, ನಾನು ಕಾರ್ ಕಳಿಸ್ತೀನಿ, ನಾನೇ ಬರ್ತೀನಿ, ಕರ್ಕೊಂಬರೋದಕ್ಕೆ ರೆಡಿಯಾಗಿರಿ ಅಂತ ಹೇಳಿ ಹೇಳ್ತಾರೆ. ನಮ್ಮ ಮೇಲೆ ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದೀರಾ ಇಲ್ಲಿ ಅಂತ ಹೇಳಿ ಶಕುಂತಲಾ ಅವರು ವೇದಾನ ಕೇಳಿದಾಗ, ಅದಕ್ಕಾಗಿ ಕಾರಣ ಇದೆಯಮ್ಮ ಅಂತ ಹೇಳಿ ವೇದ ಅವ್ರು ಹೇಳಿದಾಗ ಇಲ್ಲಿ ಶಕುಂತಲಾ ಏನಮ್ಮ ಅಂತ ಹೇಳಿದಾಗ, ಏನೂ ಇಲ್ಲಮ್ಮ, ಅಮ್ಮ ಮಗಳು ಬಾಂಧವ್ಯ ಅಂತ ಹೇಳಿ ಕಾಲ್ನ ಕಟ್ ಮಾಡಿಬಿಡ್ತಾರೆ. ಆ ಕಡೆ ರಿಸೆಪ್ಷನ್ ಎಲ್ಲ ತಯಾರಿ ಆಗಿರುತ್ತೆ. ಇಲ್ಲಿ ದಾಮೋದರ್ ಅವರು ರಿಸೆಪ್ಷನ್ ಆರ್ಗನೈಸ್ ಮಾಡಿರೋರಿಗೆ ಒಂದಿಷ್ಟು ಸಲಿಗೆಗಳನ್ನು ಕೊಡ್ತಿರ್ತಾರೆ. ನೋಡಿ, ಈ ಫಿಲ್ಮ್ಗಳಲ್ಲಿ ಮಾಡ್ತಾರಲ್ಲ, ಇಲ್ಲಿ ವೇದ ವಿಕ್ರಮ್ ಸ್ಟೇಜ್ ಮೇಲೆ ಬರ್ತಿದ್ದಂಗೆ ಪೆಟಲ್ಸ್ ಹಾಕಿ ಅಂತ ಹೇಳ್ತಿದ್ದಂಗೆ ಇಲ್ಲಿ ಇವೆಂಟ್ ಅವ್ರಿಗೆ ಹಾಗೆ ಏನಂದರೆ ಅರ್ಥನೇ ಆಗಲ್ಲ. ಆಗ ಬಾಲ ಮುನ್ನಗಂತೂ ತುಂಬಾ ಶಾಕ್ ಆಗುತ್ತೆ. ಏನೋ ಪಪ್ಪ ನೋಡಿದ್ರೆ ಈ ರೀತಿ ಈ ಥರ ಹೇಳ್ತಿದ್ದಾರಲ್ಲ, ಅಷ್ಟೊಂದು ಪ್ರೀತಿ ಏನೋ ಅಣ್ಣ ಅತ್ತಿಗೆ ಅಂದರೆ ಅಂತ ಹೇಳಿ ಬಾಲ ಮುನ್ನ ಅವರು ಮಾತಾಡ್ಕೋತಿರ್ತಾರೆ. ಅಯ್ಯೋ ದಡ್ರ, ಪೆಟಲ್ಸ್ ಅಂದರೆ ಅರ್ಥ ಆಗ್ತಿಲ್ವಾ, ಗುಲಾಬಿ ದಳಗಳನ್ನು ಹಾಕಿ ಅಂತ ಹೇಳ್ತಿದ್ದೀನಿ, ಅಂದರೆ ಗುಲಾಬಿನ ಅವ್ರ ಮೇಲೆ ಹೆಚ್ಚಿ ಅಂತ ಹೇಳ್ತಿದ್ದೀನಿ. ಹಾಗೆ ಅವರು ಸ್ಟೇಜ್ ಮೇಲೆ ನಿಂತಿದ್ರೆ ಆವಾಗವಾಗ ಫಾಗ್ ಆಗ್ತಾ ಇರಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿ ಪ್ರೇಮಲೋಕ ಫಿಲಮಲ್ಲಿ ಬರ್ತಾರಲ್ಲೋ ಸಾಂಗ್, ಅಲ್ಲೆಲ್ಲ ಫಾಗ್ ಥರ ಬರುತ್ತಲ್ಲ ಮಂಜು ಮಂಜಾಗಿ, ಆ ಥರ ಚೆನ್ನಾಗಿ ಎಫೆಕ್ಟ್ ಆಗ್ತಿರ್ಬೇಕು ಅಂತ ಹೇಳಿ ದಾಮೋದರ್ ಹೇಳ್ತಿರ್ತಾರೆ. ಆಗ ಇಲ್ಲಿ ಬಾಲಮುನ್ನ ದಾಮೋದರ್ ಅವರನ್ನು ನೋಡಿಕೊಂಡು ರೇಗಿಸ್ತಿರ್ತಾರೆ. ಏನು ಪಪ್ಪ ಇಷ್ಟು ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಹೇಳ್ತೀರಾ, ಇಷ್ಟೆಲ್ಲ ಮಾಡ್ತಿದ್ದೀರಲ್ಲ ಅಂತ ಹೇಳಿದಾಗ ಇಲ್ಲಿ ದಾಮೋದರ್ ಅವರು ಏನಾದರೂ ಮಾಡಬೇಕು ಅನಿಸಿದೆ, ಆದರೆ ಈಗ ನನಗೆ ಕೈ ಕೈ ಯಾಕೋ ರಕ್ತದ ಕಲೆ ನೋಡಬಾರ್ದು ಅನ್ನಿಸ್ತಿದೆ ಅಂತ ದಾಮೋದರ್ ಹೇಳ್ತಿದ್ದಂಗೆ ಇಲ್ಲಿ ಬಾಲಮುನ್ನ ಎದುರ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಶಕುಂತಲಾ ಅವರು ರೆಡಿಯಾಗಿ ವೆಯ್ಟ್ ಮಾಡ್ತಿರ್ತಾರೆ. ವೇದ ಏನೋ ಕರೆದ್ಬಿಟ್ಟಿದ್ದಾಳೆ, ಇಟ್ಕೊಂಡು ಆ ಮನೆಗೆ ಹೋಗೋಕ್ಕಾಗತ್ತಾ, ಅಲ್ಲಿ ವಿಕ್ರಮ್ ಇರ್ತಾನೆ ಹಾಗೂ ದಾಮೋದರ್ ಎಲ್ಲ ಇರ್ತಾರೆ ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಇಲ್ಲಿ ವೈಶು ಬಂದು, ಅಮ್ಮ ನಮ್ಮ ಮನೆ ಮುಂದೆ ಇಬ್ಬರು ರೌಡಿಗಳು ನಿಂತ್ಕೊಂಡಿದ್ರಲ್ಲ, ಅವರು ಕಾಣಿಸ್ತಾನೆ ಇಲ್ಲ ಅಮ್ಮ ಅಂತ ಹೇಳಿ ಇಲ್ಲಿ ವೈಶು ಅವ್ರು ಹೇಳ್ತಾರೆ. ಅದೆಲ್ಲ ಬಿಡಮ್ಮ, ತಲೆ ಕೆಡಿಸ್ಕೋಬೇಡ, ನನಗೆ ಇದೇ ಸೀರೆ ಸಾಕು, ನೀನು ಹೋಗಿ ಬಾ, ರೆಡಿಯಾಗಿ ಬಾ ಅಂತ ಹೇಳಿ ಇಲ್ಲಿ ವೈಶುನ ಕಳಿಸ್ತಾರೆ. ಆ ಕಡೆ ವೇದ ಅವರಿಗಂತೂ ಸೀರೆ ಉಟ್ಕೊಳ್ಳೋಕ್ಕೆ ತುಂಬಾ ಕಷ್ಟಪಡ್ತಿರ್ತಾರೆ. ಏನು ಮಾಡ್ತಿದ್ಯಾ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ವೇದನ ಕೇಳಿದಾಗ, ಅಯ್ಯೋ ನಿನಗೆ ನೀನು ತಂದಿರೋ ಸೀರೆ ಉಟ್ಕೊಳ್ಳೋಷ್ಟೇ ಸಾಕಾಯಿತು ಅಂತ ವೇದ ಅವ್ರು ಹೇಳ್ತಾರೆ. ಅಲ್ಲ ಕಣೆ, ಕುಣಿಯೋಕ್ಕೆ ಬಾರ್ದವನು ನೆಲ ಡೊಂಕು ಅಂದಂತೆ, ಹಂಗಾಯ್ತು ನಿನ್ನ ಕೆಲಸ, ಸೀರೆ ಉಟ್ಕೊಳ್ಳೋಕ್ಕೆ ಬರಲ್ಲ ಅಂತ ಅನ್ನೋ ಥರ ಅಲ್ಲ ವಿಕ್ರಮ್ ಅವರು ಹೇಳಿದಾಗ, ಏನೋ ಅಂದೆ, ಇಷ್ಟು ದಿನ ನೀನೇ ಬಂದು ಸೀರೆ ಉಡಿಸ್ತಿದ್ದೆ ಏನೋ ಅಂತ ಹೇಳಿ ಇಲ್ಲಿ ವಿಕ್ರಮ್ಗೆ ವೇದ ಅವರು ಕೇಳ್ತಾರೆ. ಆಯಿತು ಕಣಮ್ಮ, ಏನೆಲ್ಲ ಲೇಟ್ ಆಯಿತು, ಬೇಡ ಬೇಗ ರೆಡಿ ಆಗು ಅಂತ ಹೇಳಿ ಹೇಳ್ತಿದ್ದೀನಿ ಅಂತ ವಿಕ್ರಮ್ ಅವ್ರು ಹೇಳ್ತಾರೆ. ಬರೀ ಟೈಮ್ ಆಯಿತು ಟೈಮ್ ಆಯಿತು ಅಂತ ಹೇಳ್ತಿದ್ಯಲ್ಲ, ಬಂದು ನರಿಗೆ ಹಿಡಿಯೋ ಅಂತ ಹೇಳ್ತಿದ್ದಂಗೆ ಇಲ್ಲಿ ವಿಕ್ರಮ್ ತುಂಬಾ ಶಾಕಾಗಿ ಖುಷಿಯಾಗಿಬಿಡ್ತಾನೆ. ಏನು ನೋಡ್ತಿದ್ಯಾ, ಬಂದು ನೆರಿಗೆ ಹಿಡಿಯೋ, ಟೈಮ್ ಆಯಿತು ಅಂತ ಹೇಳ್ತಿದ್ದಂಗೆ ಇಲ್ಲಿ ವಿಕ್ರಮ್ ಅವರು ವೇದಾಗೆ ಸೀರೆ ಉಡ್ಸೋದಕ್ಕೆ ಬಂದೇ ಬಿಡ್ತಾರೆ. ಆಮೇಲೆ ವಿಕ್ರಮ್ ಅವರು ವೇದಾಗೆ ಸೀರೆನ ನೆರಿಗೆ ತೆಗೆದು ಉಡಿಸ್ತಿರ್ತಾರೆ. ಹಾಗೆ ಬ್ಲೌಸಲ್ಲಿ ಕಟ್ಟಿರೋ ಹಿಂದೆ ದಾರಾನೂ ಕೂಡ ಇಲ್ಲಿ ವಿಕ್ರಮ್ ಅವರು ಹಾಕ್ತಿರ್ತಾರೆ. ವೇದ ಅವರಿಗಂತೂ ತುಂಬಾ ಖುಷಿಯಾಗಿರುತ್ತೆ. Thank you ಅಂತ ಹೇಳಿ ಇಲ್ಲಿ ವೇದ ಅವರು ಹೇಳ್ತಿರ್ತಾರೆ. ಅಲ್ಲ ಬೇತಾಳ, ಯಾಕೆ ಯಾವಾಗಲೂ ನೀನು ನನ್ನ ಮುಂದೆ ಹುರ್ಕೊಂಡಿರ್ತೀಯ? ಈ ಥರ ಪ್ರೀತಿಯಿಂದನೂ ಇರ್ಬೋದಲ್ವಾ? ನಮ್ಮಿಬ್ಬರಿಗೂ ಇಂಪಾರ್ಟೆಂಟ್ ಈವೆಂಟ್ ನಡೀತಿದೆ, ಗ್ಯಾಪಲ್ಲಿ ನಾನು ನಿನಗೆ ಪ್ರಪೋಸ್ ಮಾಡಿ ಕಿಸ್ ಮಾಡಲಾ ಅಂತ ಹೇಳಿ ವಿಕ್ರಮ್ ಅವರು ಕೇಳ್ಬಿಡ್ತಾರೆ. ಆಗ ವೇದ ಅವರಿಗಂತೂ ತುಂಬಾ ಶಾಕಲ್ಲಿ ವಿಕ್ರಮ್ನೇ ನೋಡ್ತಿರ್ತಾರೆ. ಆಗ ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.